ನಾವು ರೆಡಿಯಾಗಿದ್ದೀವಿ, ಈಗ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ, ಬೋಧಗಯ ದೇವಸ್ಥಾನಕ್ಕೆ. ನಾನು ನಮ್ಮ ಅತ್ತೆ ಇಬ್ಬರು ರೆಡಿಯಾಗಿದ್ದೀವಿ ನೋಡಿ, ಹೊರಟ್ವಿ. ದೇವಸ್ಥಾನದ ಹತ್ರ ಸಿಗೋಣ. ಈಗ ರಿಕ್ಷಾ ಗಾಡೀಲಿ ಹೋಗ್ತೀವಿ. ನಾನು ನಿಮ್ಗೆ ಹೇಳ್ತೀನಿ ಎಷ್ಟು ಅಂತ ಚಾರ್ಜಸ್ಸು. ಹಾಂ, ಈಗ ಹೋಗಿ. ಈ ಗಾಡೀಲಿ ಹೋಗ್ತಾ ಇದೀವಿ. ಇಲ್ಲಿಂದ ಐದು ನಿಮಿಷ ಆಗುತ್ತೆ ಹೋಗೋದಕ್ಕೆ. ಬಾಯ್ ಮಾಡಿ ಅಂತೆ.
ಬುದ್ಧನಿಗೆ ಜ್ಞಾನೋದಯ ಆದಂಥ ಜಾಗ ಇದು. ನಾವೆಲ್ಲರೂ ಇಲ್ಲಿ ಹೋದ್ವಿ. ಒಳಗಡೆ ಕ್ಯಾಮ್ರಾ ಅಲೋ ಇರಲಿಲ್ಲ. ನಾವೆಲ್ಲ ಇಲ್ಲೇ ಕ್ಯಾಮ್ರಾಸನ್ನು ಮೊಬೈಲ್ಗಳನ್ನು ಇಟ್ಬಿಟ್ಟು ಹೋಗಬೇಕಾಗಿತ್ತು. ಹಾಗಾಗಿ ನಾನು ಒಳಗಡೆ ನಿಮಗೆ ಶೂಟ್ ಮಾಡಿ ತೋರ್ಸೋಕ್ಕಾಗಿಲ್ಲ. ಎಲ್ಲರೂ ಕ್ಯಾಮ್ರಾಸ್ನ ಇಲ್ಲೇ ಇಟ್ಬಿಟ್ಟು ಹೋದ್ವಿ. ಒಳಗೆಲ್ಲ ತುಂಬಾ ಚೆನ್ನಾಗಿದೆ, ನೀಟಾಗೂ ಇದೆ, ಎಲ್ಲ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಬಟ್ ನಮಗೆ ಮಾತ್ರ ಯಾಕೋ ಕ್ಯಾಮ್ರಾಸ್ನ ಅಲೋ ಮಾಡಲಿಲ್ಲ. ಅದೇ ಅದೇ ಧರ್ಮದವ್ರಿಗೆ ಅಲೋ ಮಾಡಿದರು. ಇಲ್ಲಿ ಮತ್ತೆ ಬ್ಯಾಕ್ ಬಂದ್ವಿ ನಾವು. ಒಂದೆರಡು ಟೆಂಪಲ್ ಇದೆ ಸುತ್ತಮುತ್ತ, ಅದನ್ನು ನೋಡಿಕೊಂಡು ಮತ್ತೆ ನೋಡಿ ನಾವಿಲ್ಲಿ ತಿಂಡಿ ತಿಂತಾ ಇದ್ದೀವಿ. ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಇಲ್ಲೇ ಇತ್ತು. ಬ್ರೇಕ್ಫಾಸ್ಟ್ ಆದಮೇಲೆ ಲಂಚನ್ನ ಮುಗಿಸ್ಕೊಂಡು ನಾವು ಹೋಗಬೇಕಾಗಿತ್ತು ನೆಕ್ಸ್ಟ್ ಪ್ಲೇಸಿಗೆ. ತಿಂಡಿ ತಿಂದಾದಮೇಲೆ ಟೈಮ್ ಇತ್ತು ಶಾಪಿಂಗಿಗೆ. ಎಲ್ಲರಿಗೂ ಅಲ್ಲೇ ಬಂದಿದ್ದರು. ನಮಗೆ ಎಲ್ಲಿ ತಿಂಡಿ ತಿನ್ನೋದಕ್ಕೆ ಪ್ಲೇಸ್ ಇದೆಯೋ ಆ ಪ್ಲೇಸ್ ಹತ್ರನೇ ತುಂಬ ಜನ ಶಾಪಿಂಗ್ ಮಾಡ್ತಾಯಿದ್ರು. ಎಲ್ಲ ಮಾರೋದಕ್ಕೂ ಸಹ ಬಂದಿದ್ದರು. ನೋಡಿ ನಮ್ಮ ಅತ್ತೆನೂ ಇಲ್ಲಿ ಟವಲ್ಸು ಮತ್ತು ಶಾಲುಗಳನ್ನು ತಗೊಂಡ್ರು. ಚೆನ್ನಾಗಿತ್ತು ಕ್ವಾಲಿಟಿ ನೋಡಿ. ಆನಂತರ ನಾವು ಮತ್ತೆ ಊಟ ಮಾಡಿದ್ವಿ. ರೋಟಿ ನಾನ್ ಕೊಟ್ಟಿದ್ರು, ಬೆಳಗ್ಗೆ ಚಿತ್ರಾನ್ನ ಕೊಟ್ಟಿದ್ರು ಬ್ರೇಕ್ಫಾಸ್ಟಿಗೆ. ನಾನ್ ಮತ್ತು ಪಲಾವ್ನ ಹಾಕಿದ್ರು ಮಧ್ಯಾಹ್ನ. ಊಟ ಮಾಡಿಬಿಟ್ಟು ನಾವು ವಿಷ್ಣುಪಾದ ಟೆಂಪಲ್ಗೆ ಹೋಗಬೇಕಾಗಿತ್ತು. ಅಲ್ಲಿಂದ ಮತ್ತೆ ಬಸ್ಸಲ್ಲಿ ಕೂತ್ಕೊಂಡು ಹೊರಡಬೇಕು. ಇಲ್ಲೇನಂದರೆ ವಿಷ್ಣುಪಾದ ಟೆಂಪಲಲ್ಲಿ ಪಿಂಡ ಹಾಕಿಸ್ತಾರೆ. ನೀವು ಯಾರಾದರೂ ಹಿರಿಯರಿಗೆ ಪಿಂಡ ಹಾಕಿಸ್ಬೇಕು ಅಂದರೆ ಈ ಜಾಗದಲ್ಲಿ ಪಿಂಡ ಹಾಕಿಸ್ಬೋದು. ಒಬ್ಬರಿಗೆ ಸುಮಾರು ಆರುನೂರು ಏಳ್ನೂರು ರೂಪಾಯಿ, ಒಂದು ಸಾವಿರದವರೆಗೂ ಖರ್ಚಾಗುತ್ತೆ ಅಂದ್ಕೊಳ್ಳಿ. ಪೂಜಾರಿಗೆ ಆರುನೂರು ಏಳ್ನೂರು ಕೊಡಬೇಕಾಗತ್ತೆ. ನಂತರ ನೀವು ಎಕ್ಸ್ಟ್ರಾ ಚಾರ್ಜಸ್ಸನ್ನು ದಕ್ಷಿಣೆ ಅದು ಇದು ಅಂತ ಹೇಳಿ ಕೊಡಬೇಕಾಗತ್ತೆ. ನೋಡಿ ನಾವು ಮತ್ತೆ ಬಸ್ಸಲ್ಲಿ ಕೂತಿದ್ದೀವಿ, ವಿಷ್ಣುಪಾದ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ವಿಷ್ಣುಪಾದ ಟೆಂಪಲ್ ಬ್ಯಾಕ್ ಸೈಡು ನಿಮಗೆ ನದಿ ಇರುತ್ತೆ, ಪಾಲ್ಗುಣಿ ನದಿ. ಆ ನದಿಲೇ ಪಿಂಡ ಹಾಕೋದು, ಪಿಂಡ ಪ್ರದಾನ ಮಾಡ್ತಾರೆ ಅಲ್ಲಿ. ನೋಡಿ ಎಲ್ಲ ಬಸ್ಸಲ್ಲಿ ಕೂತಿದ್ದೀವಿ. ಈಗ ಬಸ್ಸು ಫುಲ್ ಆದಮೇಲೆ ಹೊರಡುತ್ತೆ. ಇದೇ ಬಸ್ಸಲ್ಲೇ ಹೋಗಬೇಕು ಅಂತಿಲ್ಲ, ಯಾರು ಯಾವ ಬಸ್ಸನ್ನು ಬೇಕಾದರೂ ಇಲ್ಲಿ ಹತ್ಬೋದಾಗಿರುತ್ತೆ.
ನಾನಿಲ್ಲಿ ಕೆಲವು ವೀವ್ಸನ್ನು ತೆಗೆದಿದ್ದೀನಿ, ಹೇಗಿದೆ ಬಿಹಾರಲ್ಲಿ ಅನ್ನೋದನ್ನು ನೋಡಿ. ಮನೆಗಳ ಆಲ್ಮೋಸ್ಟ್ ಪೇಂಟಿಂಗ್ ಇರಲಿಲ್ಲ. ನಂತರ ವಿಷ್ಣುಪಾದದ ಹತ್ರ ಹೋದ್ಮೇಲೆ ನಾವಲ್ಲೊಂದು ಆಟೋನ ಮಾತಾಡಿಕೊಂಡು ಒಂದು ನಾಲ್ಕೈದು ಟೆಂಪಲ್ಗೆ ಹೋದ್ವಿ. ಇಲ್ಲಿ ಲಕ್ಷ್ಮೀ ಟೆಂಪಲಿಗೆ ಬಂದಿದ್ದೀವಿ. ಶಿವ ಮತ್ತು ಲಕ್ಷ್ಮಿ ಇರುವಂಥ ಟೆಂಪಲ್ ಇದು. ಇಲ್ಲಿ ನೋಡಿಕೊಂಡು ನಂತರ ವಿಷ್ಣುಪಾದ ಟೆಂಪಲ್ ಹತ್ರ ಹೋದ್ವಿ. ವಿಷ್ಣುಪಾದ ಟೆಂಪಲಲ್ಲೂ ವಿಡಿಯೋ ಅಲೋ ಇರಲಿಲ್ಲ. ನಂತರ ಇಲ್ಲಿ ಪಾಲ್ಗುಣಿ ನದಿ ಹತ್ರ ಫೋಟೋಸ್ ತೆಗೆದಿದ್ದೀನಿ ನೋಡಿ. ನದಿ ಚೆನ್ನಾಗಿದೆ. ಹಾಗೆ ಇಲ್ಲೇ ಪಿಂಡ ಪ್ರದಾನ ಮಾಡ್ತಾರೆ. ನೀವು ಮಾಡಿಸ್ಬೇಕು ಅಂತಿದ್ದವರು ಇಲ್ಲಿ ಮಾಡಿಸ್ಬೋದು. ನೀವು ಟ್ರಿಪ್ಪಲ್ಲಿ ಬಂದಾಗ ಇಲ್ಲೇ ಮಾಡಿಸ್ಬೋದು. ಇದು ಪಾಲ್ಗುಣಿ ನದಿ ವೀವ್. ಒಂದು ನಾಲ್ಕು ದೇವಸ್ಥಾನಗಳನ್ನು ನೋಡಿ ನಂತರ ನಾವು ಮತ್ತೆ ಬಸ್ ಹತ್ತಿ ರೈಲ್ವೆ ಸ್ಟೇಷನ್ಗೆ ವಾಪಸ್ ಬಂದ್ವಿ ನೋಡಿ. ರೈಲ್ವೆ ಸ್ಟೇಷನ್ಗೆ ವಾಪಸ್ ಬಂದು ಮತ್ತೆ ನಾವಿಲ್ಲಿ ಟ್ರೈನಲ್ಲಿ ಕೂರ್ತೀವಿ. ಇಲ್ಲಿಂದ ಮತ್ತೆ ನಾವು ವಾರಣಾಸಿಗೆ ಹೊರಡ್ತೀವಿ. ಇಲ್ಲಿಂದ ನಾವು ವಾರಣಾಸಿಲೇ ಕಾಶಿ ಇರುತ್ತೆ, ಕಾಶಿ ವಿಶ್ವನಾಥನ ದೇವಸ್ಥಾನಕ್ಕೆ ಹೋಗ್ತೀವಿ ನೋಡಿ. ಎಲ್ಲರೂ ಟ್ರೈನ್ ಹತ್ತದ ಮೇಲೆ ನಾನು ನಿಮಗೆ ತೋರಿಸ್ತೀನಿ. ರೈಲ್ವೆ ಸ್ಟೇಷನಲ್ಲಿ ಸ್ವಲ್ಪ ಹೊತ್ತು ವೆಯ್ಟ್ ಮಾಡ್ತಾ ಇದ್ವಿ, ಎಲ್ಲರೂ ಬರಬೇಕಾಗಿತ್ತಲ್ಲ, ಹಾಗಾಗಿ ನಾವು ಇಲ್ಲೇ ಇದೆ ನೋಡಿ ಭಾರತ್ ಗೌರವ್ ಟ್ರೈನ್.
ಸಿಕ್ಸ್ ಅಮ್ಮ ಹಿಂದೆ ಬನ್ನಿ.
ಟ್ರೈನ್ ಮಾತ್ರ ಚೆನ್ನಾಗಿದೆ. ಭಾರತ್ ಗೌರವ್ ಕಾಶಿ ಯಾತ್ರಾ ನಮ್ಮ ಹಿಂದೂಸಿಗೆ ಮುಖ್ಯವಾದ ಇರೋ ಅಂಥ ಗುಡಿಗಳನ್ನು, ದೇವಸ್ಥಾನಗಳನ್ನು ನೋಡೋದಕ್ಕೆ ಈ ಟ್ರೈನು ತುಂಬಾ ಹೆಲ್ಪ್ ಆಯಿತು.
ಅದ್ಯಾವುದು ನೆಕ್ಸ್ಟ್ ಸೆವೆನಾ? ಇಲ್ಲೇ ಇರಿ ಒಂದು ನಿಮಿಷ, ನಾನು ಅಲ್ಲಿ ನೋಡ್ತೀನಿ ಅದ್ರ ಮೇಲೆ ಸೆವೆನ್ ಇದೆಯಾ ಅಂತ.
ಕೆಲವರಿಗೆ ಏಜ್ ಆಗಿರೋರಿಗೆ ಗೊತ್ತಾಗೋದಿಲ್ಲ, ಅಂಥವರು ಆರಾಮಾಗಿ ಬಂದು ನೋಡಿಕೊಂಡು ಹೋಗ್ಬೋದು. ಗೈಡ್ ಸಹ ಮಾಡ್ತಾರೆ.
ಮುಂದೆ ಹೋಗ್ಬೇಕು, ಬನ್ನಿ ಮುಂದೆ ಮುಂದೆ.
ಏನಾಯಿತು ಅಂದರೆ ಟ್ರೈನಲ್ಲಿ ಕೆಲವೊಬ್ಬರು ಮಿಸ್ ಆದರು, ಆದರೂ ಸಹ ಮ್ಯಾನೇಜರ್ಸ್ ಅವರನ್ನು ಹುಡುಕಿ ಮತ್ತೆ ಕರ್ಕೊಬಂದರು.
ಹಾಂ,
ಅದು ನನಗೆ ತುಂಬಾ ಇಷ್ಟ ಆಯಿತು. ಟ್ರೈನಲ್ಲಿ ಬಿಡದ ಹಾಗೆ ಅವರನ್ನು ಫೈಂಡ್ ಔಟ್ ಮಾಡಿ ಮತ್ತೆ ಕರ್ಕೊಂಬಂದು ಟ್ರೈನ್ನ ಹತ್ತಿಸಿದ್ರು.
ನೈನ್ ನೈನ್ ಬಿ ನಮ್ಮ ನಂಬರ್ಗೆ ಹೋಗ್ಬೇಕಲ್ವಾ?
ಟ್ರೈನಿಂದ ತುಂಬಾ ಜನಕ್ಕೆ ಹೆಲ್ಪ್ ಆಗ್ತಿದೆ. ನೀವು ಸಹ ನೋಡಬೇಕು ಅಂದ್ಕೊಂಡ್ರೆ ಪ್ಲೇಸಸ್ನ ಖಂಡಿತ ಕಾಶಿ ಯಾತ್ರೆನ ಮಾಡ್ಬೋದು.
ಬಿ ಅಂತ ಇದೆ, ಬಟ್ ನಮ್ಮ ನಂಬರ್ ಅಲ್ವಲ್ಲ.
ಟ್ರೈನೊಳಗೆ ಎಲ್ಲರೂ ಬಂದ್ವಿ, ಎಲ್ಲ ಕೂತ್ಕೊಂಡ್ವಿ. ಮತ್ತು ರಾತ್ರಿ ಊಟನ ಟ್ರೈನಲ್ಲೇ ಕೊಟ್ಟರು. ಅನ್ನ, ಸಾರು, ಪಾಯಸ ಚೆನ್ನಾಗಿತ್ತು ಊಟ. ಊಟ ಮಾಡಿದ್ಮೇಲೆ ಟ್ರೈನಲ್ಲಿ ಅನೌನ್ಸ್ ಮಾಡಿದ್ರು ಹನ್ನೊಂದು ಗಂಟೆಗೆ ನಾವು ಮತ್ತೆ ಟ್ರೈನ್ನ ಇಳಿಬೇಕು, ಕಾಶಿ ರೀಚ್ ಆಗ್ತೀವಿ ಬನಾರಸ್ ಅಂತ. ಬಟ್ ಆದರೆ ಏನಾಯಿತು ಅಂತ ಗೊತ್ತಾ? ನೆಕ್ಸ್ಟ್ ಎಪಿಸೋಡ್ನ ನೋಡಿ. ಸಖತ್ ಇಂಟ್ರೆಸ್ಟಿಂಗ್ ಆಗಿತ್ತು. ಆದರೆ ನಮ್ಮ ಅತ್ತೆಗಂತೂ ತುಂಬಾ ಭಯನೂ ಸಹ ಆಯಿತು. ಟ್ರೈನಲ್ಲಿ ಬಂದ್ಬಿಟ್ಟೆ ನಾನು ಅನ್ನೋ ಫೀಲಿಂಗ್ ಕೂಡ ಆಯಿತು. Next video.